ಇಲ್ಲೇ ನೋಡ್ತಾ ಇದ್ದೀರಲ್ಲ, ಇದು ಅಮ್ಮನವರ ಮೂಲ ಸ್ಥಳ. ಅಮ್ಮನವ್ರ ಮೂಲ ಸ್ಥಳಕ್ಕೆ ಇದಕ್ಕೊಂದು 73ರಿಂದ 78 ವರ್ಷ ಆಗಿರ್ಬೋದು.
ಬರ್ತೀವಿ ರೀ, ಮೇಲೆ ಮೇಲೆ ಬರ್ತೀವಿ ರೀ. ನಮಗಿಲ್ಲಿ ಚಲೋ ಆಗೈತಿ vadanbailu padmavati. ನಾವು ಬೇಡ್ಕೊಂಡಿದ್ದು ನಮ್ಗೆ ಕೆಲಸ ಆಗೈತಿ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ದರ್ಶನ್ ಅಂತ ಹೇಳಿ. ಇಲ್ಲೇ ನೋಡ್ತಾ ಇದ್ದೀರಲ್ಲ, ಇದು ಅಮ್ಮನವರ ಮೂಲ ಸ್ಥಳ. ಅಮ್ಮನವ್ರ ಮೂಲ ಸ್ಥಳಕ್ಕೆ ಇದಕ್ಕೊಂದು 73ರಿಂದ 78 ವರ್ಷ ಆಗಿರ್ಬೋದು. ಈ ಅಮ್ಮನವ್ರ ಮೂಲ ಸ್ಥಳ ಲಿಂಗಿನಮಕ್ಕಿ ಡ್ಯಾಮಲ್ಲಿ, ಇದಕ್ಕಿಂತ ಮುಂಚೆ ಲಿಂಗಿನಮಕ್ಕಿ ಡ್ಯಾಮಲ್ಲಿ ಜಲಾವೃತ ಆಗಿದೆ. ಇಲ್ಲೇ ನೋಡ್ತಾ ಇದ್ದೀರಲ್ಲ, ಇದಷ್ಟು ಹುತ್ತದ ಮೇಲಿರೋದಷ್ಟು ಹುತ್ತದ ಮೇಲೆ ಇರೋದಷ್ಟು ಬಳೆ ಅದು. ಇಲ್ಲಿ ಬಳೆನೇ ವಿಶೇಷ ಅಮ್ಮನವರಿಗೆ. ಏನೇ ಇದ್ರೂ ಬಳೆ ಮನ್ಸಲ್ಲಿ ಬಳೆಯನ್ನು ಹರಕೆ ಮಾಡ್ಕೊತಾರೆ. ಇದ್ರ ಮೂಲ ಹೇಗೆ ಹೇಳೋದಂತ ಹೇಳಿದ್ರೆ, ಇದು ಅಮ್ಮನವ್ರ ಮೂಲ ಸ್ಥಳ ಹೆಬ್ಬೈಲು ಅಂತ ಊರಿತ್ತು ಮುಂಚೆ. ಲಿಂಗಿನಮಕ್ಕಿ ಡ್ಯಾಮಲ್ಲಿ ಈಗ ಜಲಾವೃತ ಆಗಿದೆ. ಹೆಬ್ಬೈಲು ಅಂತ ಊರಲ್ಲಿ ಅಮ್ಮನವ್ರ ಮೂಲ ಸ್ಥಳ ಇತ್ತು. ಇಲ್ಲೇನು ನೋಡ್ತಾ ಇದ್ದೀರಿ ಹುತ್ತ, ಇದು ನೆಲದಿಂದ 12 ಅಡಿ ಇದೆ. 11ರಿಂದ 12 ಅಡಿ ಇರ್ಬೋದು. ಅಲ್ಲಿ ಇದ್ರ 2 ಪಟ್ಟು ದೊಡ್ಡದಿತ್ತಂತೆ, ಅಂದ್ರೆ 23ರಿಂದ 24 ಅಡಿ ಎತ್ತರದಲ್ಲಿ ಅಮ್ಮನವ್ರ ಹುತ್ತ ಇತ್ತಂತೆ. ಇಲ್ಲೇನು ಬಳೆಯನ್ನ ಹಾಕಿದ್ದಾರೆ ಅಮ್ಮನವರಿಗೆ, ಇದ್ರ ಬದಲು ಆಗಿನ ಕಾಲದಲ್ಲಿ ಬಂಗಾರದ ಬಳೆಗಳು, ಬಂಗಾರದ ಒಡವೆಗಳನ್ನ ದೇವಿಗೆ ಪ್ರಾರ್ಥನೆ ಮಾಡ್ಕೊಂತಿದ್ರು. ಅಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಹಾವಿನ ಮರಿಗಳನ್ನೆಲ್ಲ ಎತ್ತಿ ದೇವಿ ಹುತ್ತದ ಮೇಲೆ ಇಟ್ಟು ಪೂಜೆ ಮಾಡ್ತಿದ್ರು ಅಂತ. ಆ ರೀತಿ ಅಮ್ಮನವ್ರದಲ್ಲಿ ಕಾರ್ಣಿಕ ನಡೀತಾ ಇತ್ತು. ಅಲ್ಲಿ ಅಷ್ಟು ಜಾಗೃತ ಇತ್ತು ಅಮ್ಮನವರು. ಏನಾಗತ್ತೆ ಅಂತ ಹೇಳಿದ್ರೆ, ಈಗೇನು ಅಮ್ಮನವ್ರು ಇಲ್ಲಿ ವಂಶಸ್ಥರಿದಾರಲ್ಲ, ಅವರು ಪೂರ್ವಜರು ಅಲ್ಲಿ ದೇವಿಗೆ ಪೂಜೆ ಮಾಡ್ತಾ ಇದ್ರು. ಎಲ್ಲರಿಗೂ ನೋಟಿಸ್ ಕೊಡ್ತಾರೆ, ನೀವು ಈ ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ಬೇಕು, ಸ್ಥಳಾಂತರ ಆಗ್ಬೇಕು ಅಂತ ಹೇಳಿ ನೋಟಿಸ್ ಕೊಟ್ಟಾಗ ಅವ್ರ ವಂಶಸ್ಥರೆಲ್ಲ ಈ ಜಾಗಕ್ಕೆ ವಲಸೆ ಬರ್ತಾರೆ. ಬರ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ, ಅಮ್ಮನವ್ರ ಚಿನ್ನಾಭರಣಗಳು, ಅಮ್ಮನವರು ಚಿನ್ನದ ಮೂರ್ತಿಗಳನ್ನೆಲ್ಲ ಬೇರೆಯವ್ರು ತಗೊಂಡು ಹೋಗ್ತಾರೆ. ಅಮ್ಮನವ್ರ ನೆನಪಿಗೋಸ್ಕರ ಹುತ್ತದ ಮಧ್ಯದಲ್ಲೊಂದು ಬೆಳ್ಳಿ ಕಿರೀಟ ಹಾಕಿರುವಂಥ ಮೂರ್ತಿ ಇದೆ, ಶಿಲೆ ಮೂರ್ತಿ ಇದೆ. ಆ ಮೂರ್ತಿಯನ್ನು ಈ ಸ್ಥಳಕ್ಕೆ ಪೂರ್ವಜರು ಈ ಸ್ಥಳಕ್ಕೆ ತಂದು, ಈ ಸ್ಥಳ ಇದೆಲ್ಲ ಸಂಪೂರ್ಣ ಕಾಡು, ಈಗ ತೋಟ ಆಗಿದೆ, ಈಗ ಸ್ವಲ್ಪ ಬಯಲಾಗಿದೆ ಅಷ್ಟೇ, ಮುಂಚೆ ಸಂಪೂರ್ಣವಾಗಿ ಕಾಡು. ಆ ಸ್ವಲ್ಪ ಜಾಗವನ್ನ ಅಮ್ಮನ ಮೂರ್ತಿ ಇಡುವಂಥ ಸುತ್ತ ಒಂದು ಏನೊಂದು ಸ್ವಲ್ಪ ಜಾಗವನ್ನ ಕ್ಲೀನ್ ಮಾಡಿ ಆ ಜಾಗದಲ್ಲಿ ಮೂರ್ತಿಯನ್ನು ಇಟ್ಟು ಅವ್ರ ಮನೆ, ಅವರು ಹೊಸದಾಗಿ ಜೀವನ ಪ್ರಾರಂಭ ಮಾಡಬೇಕು. ಅವರು ಜಮೀನು, ಅವ್ರ ಆಸ್ತಿ, ಅವರೆಲ್ಲ ನೀರಲ್ಲಿ ಮುಳುಗಡೆ ಆಗಿರುತ್ತೆ. ಇಲ್ಲಿ ಬಂದು ಹೊಸದಾಗಿ ಜೀವನವನ್ನ ಕಟ್ಕೋಬೇಕು. ಅದಕ್ಕೋಸ್ಕರ ಅವರು ಅವ್ರ ಜೀವನದ ಬಗ್ಗೆ ಯೋಚನೆ ಮಾಡ್ತಾರೆ, ನಾಳೆ ಊಟದ ಬಗ್ಗೆ ಅವ್ರು ಯೋಚನೆ ಅಂದ್ರೆ ಇಲ್ಲಿ ಏನು ಇರಲ್ಲ, ಎಲ್ಲ ಜಮೀನು ಕಳ್ಕೊಂಡಿರೋದ್ರಿಂದ ಇವತ್ತು ದುಡ್ದಿದ್ದು ಇವತ್ತಿಗೆ ಊಟಕ್ಕೆ ಸರಿಯಾಗುತ್ತೆ, ನಾಳೆಗೆ ಮತ್ತೆ ಯೋಚನೆ ಮಾಡಬೇಕು, ನಾಳೆ ನಾನು ಎಲ್ಲಿ ಹೋಗ್ಬೇಕು ದುಡಿಯೋಕ್ಕೆ ಅಂತ ಆ ಪರಿಸ್ಥಿತಿ ಇತ್ತು. ಅವಾಗ ಏನಾಗುತ್ತೆ ಅಂದ್ರೆ, ದೇವಿ ಪೂಜೆ ಬಗ್ಗೆ ಅವರಿಗೆ ಗಮನ ಕಮ್ಮಿ ಆಗುತ್ತೆ. ಅವಾಗ ಅವ್ರಿಗೆ ಬದುಕಬೇಕಲ್ಲ, ಅನಿವಾರ್ಯ, ಎಲ್ಲ ಬಿಟ್ಟು ಬಂದಿರ್ತಾರೆ. ಅದಕ್ಕೋಸ್ಕರ ಅವರು ಜಮೀನು ಮಾಡೋಕೆ ಪ್ರಾರಂಭ ಮಾಡ್ತಾರೆ. ಮತ್ತೆ ಅವರಿಗೆ ಅಲ್ಲಿಗೆ ಜಮೀನು ಕಳ್ಕೊಂಡು ಇರ್ತಾರಲ್ಲ, ಅದಕ್ಕೋಸ್ಕರ ಇಲ್ಲಿ KPTCL ಅವರಿಗೊಂದು 2 ಎಕರೆ ಗದ್ದೆ ಕೊಡ್ತಾರೆ, ಜಮೀನು ಕೊಡ್ತಾರೆ, ಮತ್ತೆ ಕೆಲಸ ಕೊಡ್ತಾರೆ KPCL. ಅವ್ರು ಏನು ಮಾಡ್ತಾರೆ ಅಂದ್ರೆ, ದೇವಿ ಪೂಜೆ ಪುನಸ್ಕಾರ ಬಿಡ್ತಾರೆ. ಅಂದ್ರೆ ಅವ್ರಿಗೆ ಗಮನ ಕಮ್ಮಿ ಆಗುತ್ತೆ. ಅಲ್ಲಿ ಅವ್ರು KPC ಕೆಲಸಕ್ಕೆ ಹೋಗ್ತಾರೆ ದಿನಾಲು. ಆಗ ಏನಾಗುತ್ತೆ ಅಂದ್ರೆ, ಅಜ್ಜವ್ರ ತಂದೆಯವರು, ಈಗೇನು ಗುರುಗಳಿದಾರಲ್ಲ, ಅವ್ರ ತಂದೆಯವರಿಗೆ ವಯಸ್ಸಾಗಿ ಅವರು ಮರಣ ಹೊಂತಾರೆ.
ವಯೋ ಸಹಜ ಮಿತಿ ಆ ವಯಸ್ಸಾಗಿ ಮರಣ ಹೊಂದ್ತಾರೆ. ನಂತರ ಅಜ್ಜವರಿಗೆ 18 ವರ್ಷ ಆದಮೇಲೆ ದೇವಿ ಒಂದು ಕನಸಲ್ಲಿ ಒಂದು ಸೂಚನೆ ಕೊಡುತ್ತೆ, ನಾನು ನಿಮ್ಮ ಮನೆ ಪಕ್ಕದಲ್ಲಿ ನನ್ನ ಕಲ್ಲಿನ ಮೂರ್ತಿ ಇದೆಯಲ್ಲ, ಆ ಮೂರ್ತಿ ಸ್ಥಳದಲ್ಲಿ ನಾನು ಇದ್ದೀನಿ, ನನಗೆ ಪೂಜೆ ಪುನಸ್ಕಾರ ಮಾಡಿ, ನಿಮ್ಮ ಜೊತೆಗೆ ನಾನು ನಿಮ್ಮ ಸ್ಥಳದಲ್ಲಿ ಇದ್ದೀನಿ ಅಂತ ಹೇಳಿ ದೇವಿ ಸೂಚನೆ ಕೊಡ್ತಾರೆ. ಅವಾಗ ಅದನ್ನು ಗಂಭೀರವಾಗಿ ತಗೊಳಲ್ಲ. ಅವಾಗ ಅವ್ರಿಗೆ ಕಷ್ಟಗಳು ಜಾಸ್ತಿ ಇರೋದ್ರಿಂದ ಅದನ್ನು ಅದ್ರ ಬಗ್ಗೆ ಅಷ್ಟು ಗಮನ ಹರಿಸಲ್ಲ, ಅವ್ರ ಜೀವನದ ಬಗ್ಗೆನೇ ಗಮನ ಹರಿಸ್ತಾ ಹೋಗ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಮನೇಲಿ ಕಷ್ಟಗಳು ಜಾಸ್ತಿ ಆಗ್ತಾ ಬರುತ್ತೆ. 10 kg ಅಕ್ಕಿ ತಂದರೆ 10 kg ಅಕ್ಕಿ ಖಾಲಿ ಆಗುತ್ತೆ, ಮತ್ತು ಹಾವಿನ ಸಂಚಾರ ಜಾಸ್ತಿ ಆಗುತ್ತೆ, ದನಕರುಗಳು ಕಾಯಿಲೆಗಳು ಅಂದರೆ ಕಾಯಿಲೆಗಳು ಸಾವು ಜಾಸ್ತಿ ಆಗುತ್ತೆ. ಅದು ಏನಂತ ಹೇಳಿದ್ರೆ ನಾನು ಇದ್ದೀನಿ ಅಂತ ದೇವಿ ಸೂಚನೆ. ಒಳ್ಳೆ ರೀತಿಯಲ್ಲಿ ಹೇಳಿದ್ರೆ ಅದನ್ನ ಇವರು ಗಂಭೀರವಾಗಿ ತಗೊಂಡದೇ ಇದ್ದಾಗ ಅಂಥ ತೊಂದರೆಗಳು ಜಾಸ್ತಿ ಆಗ್ತಾ ಬರುತ್ತೆ. ಅವಾಗ ಅವರು ಅದ್ರ ಬಗ್ಗೆ ಗುರುಗಳು ಅವ್ರ ಬಗ್ಗೆ ಅದ್ರ ಬಗ್ಗೆ ಅಷ್ಟು ಯೋಚನೆ ಮಾಡಲ್ಲ. ಆದರೆ ಅವ್ರ ಮನೆಯವರು ನಮ್ಮ ಮನೇಲಿ ಯಾಕೆ ಈ ಥರ ದನಕರುಗಳು ಈ ಥರ ತೊಂದರೆ ಆಗ್ತಿದೆ, ನಮ್ಮಲ್ಲಿ ಯಾಕೆ ಈ ಥರ ಹುತ್ತಗಳು ಹೇಳ್ತಾ ಇದೆ ಅಂತ ಹೇಳಿ ಈ ಥರ ಅವರಿಗೆ ಒಂದು ಮನಸ್ಸಲ್ಲಿ ಭಾವನೆ ಬರುತ್ತೆ, ನಮ್ಗೇನಾದ್ರು ತೊಂದರೆ ಇರ್ಬೋದಾ ಅಂತ ಹೇಳಿ ಅವ್ರು ಹೋಗಿ ಒಂದು ಕಡೆ ಕೇಳಿಸ್ತಾರೆ, ಯಾಕೆ ನಮ್ಮಲ್ಲಿ ಈ ಥರ ತೊಂದರೆ ಅಂತ ಹೇಳಿದಾಗ ಅವ್ರು ಏನು ಹೇಳ್ತಾರೆ ಅಂದರೆ, ನಿಮ್ಮ ಮನೆ ದೇವರಿಂದ ನಿಮ್ಗೆ ತೊಂದರೆ ಇದೆ, ನೀವು ಮನೆ ದೇವರಿಗೆ ಪೂಜೆ ಪುನಸ್ಕಾರ ಮಾಡ್ತಾ ಇಲ್ಲ ಅಂತ ಹೇಳಿ ಅವ್ರು ಹೇಳಿದಾಗ ಅವರು ಅಜ್ಜವ್ರಿಗೆ ಈ ವಿಚಾರವನ್ನು ತಿಳಿಸ್ತಾರೆ, ನಮ್ಮ ಮನೆ ದೇವರಿಂದ ನನಗೆ ಈ ಥರ ತೊಂದರೆ ಅಂತ ಹೇಳಿ ತಿಳಿಸಿದಾಗ ಅಜ್ಜವರು ಅವಾಗ ಸ್ವಲ್ಪ ಬಿಸಿರಾಗ್ತಾ ಇರುತ್ತೆ, ಅವಾಗ ಅವರಿಗೆ ಸಿಟ್ಟು ಸ್ವಲ್ಪ ಜಾಸ್ತಿ ಇರುತ್ತೆ. ಅವಾಗ ಏನಾಗುತ್ತೆ ಅಂದರೆ ದೇವ್ರ ಮೇಲೆ ನಂಬಿಕೆನೂ ಕಮ್ಮಿ ಇರುತ್ತೆ. ಯಾಕಂದ್ರೆ ಅವ್ರ ತಂದೆಯಿಂದ ಅವ್ರಿಗೇನು ಪೂಜೆ ಪುನಸ್ಕಾರ ಹೇಳ್ಕೊಟ್ಟಿರಲ್ಲ, ಅವ್ರಿಗೆ ಅದ್ರ ಬಗ್ಗೆ ಅರಿವಿರಲ್ಲ. ಅವಾಗ ಏನಾಗುತ್ತೆ ಅಂದ್ರೆ ಅಜ್ಜವ್ರ ತಂದೆಯವರು ಈ ಸ್ಥಳದಲ್ಲಿ ಮೂರ್ತಿ ಇಟ್ಟಿರೋದು ಅಜ್ಜವ್ರ ತಂದೆಗೆ ಗೊತ್ತಿರುತ್ತೆ, ಅಜ್ಜವ್ರಿಗೆ ಗೊತ್ತಿರುತ್ತೆ, ಅಜ್ಜವ್ರ ತಂದೆಯವ್ರು ಇಟ್ಟಿದ್ದು. ಈ ಸ್ಥಳಕ್ಕೆ ಬರ್ತಾರೆ, ಬಂದು ಅಮ್ಮನವ್ರ ಮೂರ್ತಿ ಮುಂದೆ ಒಂದು ಮಾತು ಹೇಳ್ತಾರೆ, ಈ ನಮ್ಮ ಮನೆ ದೇವರೇ ಸತ್ಯನೇ ಆಗಿದ್ರೆ ಮುಂಚೆ ಮೂಲ ಸ್ಥಳದಲ್ಲಿ ಹೇಗೆ ಹುತ್ತದಲ್ಲಿ ನೆಲೆಸಿದ್ದೆ ಅಂತ ನಮ್ಮ ಪೂರ್ವಜರೆಲ್ಲ ಮಾತಾಡ್ತಾರಲ್ಲ, ಅದೇ ರೀತಿ ನೀನು ಹುತ್ತದಲ್ಲಿ ಇಲ್ಲೂ ನೆಲ ನಿಂತ್ರೆ ಮಾತ್ರ ನಮ್ಮ ಮನೆ ದೇವರು ಪದ್ಮಾವತಿ ಅಮ್ಮನವರು ಅಂತ ಹೇಳಿ ನಂಬ್ತೀನಿ ಅಂತ ಹೇಳಿ ಅಮ್ಮನವರು ಆ ಮೂರ್ತಿ ಮುಂದೆ ಒಂದು ಮಾತು ಹೇಳಿ ಮನೆ ಹೋಗ್ತಾರೆ. ಮಾರನೇ ದಿನ ಬರ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ಅಮ್ಮನವರು ಮೂರ್ತಿ ಇಟ್ಟಿದ್ದ ಅಡಿಯಿಂದನೇ ಆ ಹುತ್ತ ಇದ್ದು ಆ ಮೂರ್ತಿ ಸುತ್ತ ಒಂದು ಸರ್ಪ ಸುತ್ತಿರುತ್ತೆ. ಆ ದೃಶ್ಯ ಅವ್ರಿಗೆ ಕಾಣಿಸುತ್ತೆ ಅಜ್ಜವ್ರಿಗೆ. ಅದೇನಂತ ಹೇಳಿದ್ರೆ ನಾನಿದ್ದೀನಿ ಈ ಸ್ಥಳದಲ್ಲಿ ಅಂತ ಹೇಳಿ ಅಮ್ಮನವ್ರ ಸೂಚನೆ ಅವ್ರಿಗೆ ಸಿಗುತ್ತೆ. ನಂತರ ಅವಾಗ ಏನಾಗುತ್ತೆ ಅಂದ್ರೆ ಅಮ್ಮನವ್ರ ಹತ್ರ ಅವ್ರು ಕ್ಷಮೆ ಯಾಚನೆ ಮಾಡ್ತಾರೆ. ಯಾಚನೆ ಮಾಡಿ ದೇವಿಗೆ ಮನ್ಸು ಅವ್ರಿಗೆ ಹೇಗೆ ಪೂಜೆ ಪುನಸ್ಕಾರ ಅವ್ರಿಗೆ ಮನ್ಸಿಗೆ ಹೇಗೆ ಗೊತ್ತು, ಅವ್ರು ಯಾರು ಹೇಳ್ಕೊಟ್ಟಿರಲ್ಲ, ಅವ್ರಿಗೆ ಗೊತ್ತಿದ್ದ ಹಾಗೆ ಮಾಡಬೇಕು. ಅವ್ರಿಗೆ ಹೇಗೆ ಮನ್ಸಿಗೆ ಬರುತ್ತೆ ಅಮ್ಮನಿಗೆ ಪೂಜೆ ಪುನಸ್ಕಾರ ಆ ರೀತಿಯಲ್ಲಿ ಮಾಡ್ತಾ ಬರ್ತಾರೆ. ಮಾಡ್ತಾ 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 ದೊಡ್ಡ ಮಟ್ಟದಲ್ಲಿ ಇಷ್ಟು ದೊಡ್ಡದಾಗಿ ಬೆಳೆಯುತ್ತೆ. ಅಂದ್ರೆ ದಿನ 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 ಅಮ್ಮನ ಮಹಿಮೆ ಜಾಸ್ತಿ ಆಗ್ತಾನೆ ಬರುತ್ತೆ. ಯಾಕಂದ್ರೆ ಈಗ ಇಲ್ಲಿ ಹುಟ್ಟಿ ಪ್ರತಿಷ್ಠಾಪನೆ ಆಗಿರೋದಲ್ಲ ಇದು, 500ರಿಂದ 600 ವರ್ಷಗಳಿಂದ ಅಮ್ಮನ ಶಕ್ತಿ ಇರೋದು, ಅದು ಇಲ್ಲಿಗೆ ಸ್ಥಳಾಂತರ ಆಗಿದೆ ಅಷ್ಟೇ. ಅದಕ್ಕೆ ಲಕ್ಷಾಂತರ ಜನ ಈಗ ಅಮ್ಮನವರಿಗೆ ಲಕ್ಷಾಂತರ ಜನಕ್ಕೆ ದೇವಿ ಬಗ್ಗೆ ಮಹಿಮೆ ಬಗ್ಗೆ ಗೊತ್ತಾಗಿದೆ. ಪ್ರತಿನಿತ್ಯನೂ ಸಾವಿರಾರು ಜನ ಬರ್ತಾರೆ. ಏನಿಲ್ಲ ಅಂದ್ರೂ ತಿಂಗಳ 45,000 ಜನ ಅಂತೂ ಕ್ಷೇತ್ರಕ್ಕೆ ಬಂದು ಹೋಗ್ತಾರೆ. ಏನಾಗತ್ತೆ ಅಂದ್ರೆ ಮದುವೆ ವಿಚಾರವಾಗಿ ಅಮ್ಮನವರಿಗೆ ಪ್ರಾರ್ಥನೆ ಮಾಡ್ಕೊಂತಾರೆ, 1008 ಬಳೆ ಕೊಡ್ತೀನಿ ಅಂತ ಹೇಳಿ ದೇವಿ ಪ್ರಾರ್ಥನೆ ಮಾಡ್ಕೊಂತಾರೆ. ಮಕ್ಕಳ ವಿಚಾರವಾಗಿ ಸಂಕಲ್ಪ ಮಾಡ್ಕೊಂತಾರೆ. ಮಗು ಆಗಿಲ್ಲ ಅಂದ್ರೆ ಮಗು ಅಷ್ಟು ತೂಕದ ಬಳೆಯನ್ನ ನಿನ್ನ ಸ್ಥಳದಲ್ಲಿ ಕೊಟ್ಟು ಮಗು ಹೆಸರನ್ನು ಅನ್ನದಾನ ಮಾಡಿಸ್ತೀನಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂತಾರೆ. ಉಳಿದಿದ್ದು ಆ ಉದ್ಯೋಗದ ವಿಚಾರ, ಕೋರ್ಟ್ ವಿಚಾರ, ವ್ಯಾಜ್ಯಗಳ ವಿಚಾರ, ಬರುವಂಥ ಹಣದ ವಿಚಾರ, ಮೋಸ ಹೋದಂಥ ವಿಚಾರ, ಅನ್ನೋ ತುಂಬ ವಿಚಾರಗಳು ಏನೇ ಇದ್ರು ಅಮ್ಮನವರಿಗೆ ಅನ್ನದಾನ ಸೇವೆ ಮಾಡಿಸ್ತೀನಿ ನಿನ್ನ ಸ್ಥಳದಲ್ಲಿ ಅಂತ ದೇವಿಗೆ ದೃಢವಾಗಿ ಪ್ರಾರ್ಥನೆ ಮಾಡ್ಕೊಂತಾರೆ. ನಂತರ ಈ ಥರ ಬೆಳ್ಳಿ ಕಾಣಿಕೆಗಳನ್ನ ಕೊಡ್ತೀನಿ, ಬಂಗಾರದ ವಸ್ತುಗಳು ಅಥವಾ ಬಂಗಾರದ ತಾಳಿ ಮಾಡ್ಸಾಕ್ತೀನಿ ನಿನಗೆ ಅಂತ ಹೇಳಿ ದೇವಿಗೆ ಪ್ರಾರ್ಥನೆ ಮಾಡ್ಕೊಂತಾರೆ. ನಂತರ ಈ ಕ್ಷೇತ್ರವನ್ನು ರಕ್ಷಣೆ ಮಾಡುವಂಥ ಪರಿವಾರ ದೇವತೆಗಳು ತುಂಬ ಇದೆ ಈ ಸ್ಥಳದಲ್ಲಿ. ಮುಕ್ತಿನಾಗರಿದ್ದಾರೆ. ನಾಗದೋಷಗಳ ನಿವಾರಣೆಗೋಸ್ಕರನೇ ಆ ಸ್ಥಳದಲ್ಲಿ ವಿಶೇಷವಾಗಿ ಭಕ್ತರ ಜೊತೆ ಭಕ್ತರ ಕೈಯಿಂದನೇ ಅಭಿಷೇಕ ಮಾಡಿಸ್ತಾರೆ. ನಂತರ ಭೂತರಾಜರು ಇದ್ದಾರೆ. ನಿಮ್ಮ ಆಸ್ತಿ ವಿಚಾರ, ಕೋರ್ಟ್ ವಿಚಾರ, ಬರುವಂಥ ಹಣದ ವಿಚಾರ, ಈ ಮಾಟ ಮಂತ್ರಗಳ ವಿಚಾರ, ಅಥವಾ ಯಾರು ತೊಂದರೆ ಕೊಡ್ತಾ ಇದ್ರೆ ಅಂತ ವಿಚಾರವಾಗಿ ಭೂತರಾಜರಿಗೆ ಸಂಕಲ್ಪ ಮಾಡ್ಕೊಂತಾರೆ. ನಂತರ ಇಲ್ಲಿ ವಿಶೇಷವಾಗಿ ಅಂದ್ರೆ ಅಭಯದಾನ ಆಗುತ್ತೆ. ಅಂದ್ರೆ ಗುರುಗಳು ಸಿಗ್ತಾರೆ, ಧರ್ಮದರ್ಶಿಗಳು ಸಿಗ್ತಾರೆ. ಅವರು ವಂಶ ಪರಂಪರೆಯಿಂದ ಬಂದಿರೋ ಭಕ್ತರನ್ನ ಮಾತಾಡಿಸಿ ಅವ್ರಿಗೇನು ಕಷ್ಟ ಇದೆ ಅದನ್ನ ಕೇಳಿ ಅಮ್ಮನವ್ರ ಪರವಾಗಿ ಅವ್ರ ಆಶೀರ್ವಾದ ಕೊಡೋದು. ಆಶೀರ್ವಾದ ಕೊಡ್ಬೇಕಾದ್ರೆ ಅಮ್ಮನ ಹುತ್ತದ ಪ್ರಸಾದ ಕೊಡ್ತಾರೆ. ಅದನ್ನ ಇಷ್ಟಿಷ್ಟು ದಿನ ಉಪಯೋಗ ಮಾಡಿ, ಈ ತರ ನಿಮ್ಗೆ ಮುಂದೆ ಮಾರ್ಗ ಸಿಗುತ್ತೆ, ಅಮ್ಮ ನಿಮ್ ಜೊತೆ ರಕ್ಷಣೆ ಮಾಡ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ದೇವಿನೂ ಸಹ ಬಂದಿರುವಂತ ಭಕ್ತರಿಗೆ ತುಂಬಾ ಜನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ರಕ್ಷಣೆ ಆಗ್ತಿದೆ. ಬರುವಂತ ಭಕ್ತರು ದಯವಿಟ್ಟು ಗಮನಿಸಬೇಕು. ಯಾವ ಕ್ಷೇತ್ರದ ಬಗ್ಗೆ ಸಂಪೂರ್ಣ ಮಾಹಿತಿ ತಗೊಂಡು ದಯವಿಟ್ಟು ಕ್ಷೇತ್ರಕ್ಕೆ ಬನ್ನಿ. 7 ಗಂಟೆಯಿಂದ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ತನಕ ಮಾತ್ರ ನಮ್ಮ ಸೇವೆಗಳು ಕ್ಷೇತ್ರದಲ್ಲಿರುತ್ತೆ. 7 ಗಂಟೆ ಮೇಲೆ, ಸಂಜೆ 7 ಗಂಟೆ ಮೇಲೆ ಯಾವುದೇ ರೀತಿ ಸೇವೆಗಳು ಕ್ಷೇತ್ರದಲ್ಲಿ ಇರೋದಿಲ್ಲ. ಊಟದ ವ್ಯವಸ್ಥೆ ಆಗಿರ್ಬೋದು ಅಥವಾ ಮಲಗುವಂಥ ವ್ಯವಸ್ಥೆಗಳಾಗಿರ್ಬೋದು, ನಮ್ಮ ದೊಡ್ಡ ಮಟ್ಟದಲ್ಲಿ ಯಾವುದೇ ವ್ಯವಸ್ಥೆಗಳಿಲ್ಲ, ಸಣ್ಣ ಮಟ್ಟದಲ್ಲಿದೆ. ದಯವಿಟ್ಟು ಇಲ್ಲಿ ಬಂದು ನಮ್ಗೆ ಆ ವ್ಯವಸ್ಥೆ ಬೇಕಿತ್ತು, ಈ ವ್ಯವಸ್ಥೆ ಬೇಕೆಂದ್ರೆ ಇಷ್ಟು ಈ ವ್ಯವಸ್ಥೆಯಲ್ಲಿ ಇಷ್ಟು ಮಾಡಿದೀವಿ, ಅಡ್ಜಸ್ಟ್ ಆಗ್ಬೋದು. ಆದರೆ ದೊಡ್ಡ ಮಟ್ಟದ ವ್ಯವಸ್ಥೆ ಮಾಡ್ಲಿಕ್ಕೆ ಇನ್ನು ನಮಗೆ ಕಾಲಾವಕಾಶ ಬೇಕು. ದಯವಿಟ್ಟು ಭಕ್ತಾದಿಗಳು ಇರುವಂಥ ಜಾಗದಲ್ಲಿ ಇರುವಂಥ ವ್ಯವಸ್ಥೆಗೆ ನೀವು ಹೊಂದಾಣಿಕೆ ಮಾಡ್ಕೋಬೇಕು. ಪ್ರತಿನಿತ್ಯನೂ 3 ಹೊತ್ತು ಸಹ ಭಕ್ತರಿಗೆ ಊಟ ಉಪಚಾರಗಳಿರುತ್ತೆ. ಬೆಳಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ಸಂಜೆ 6ರಿಂದ 7 ಊಟ ಇರುತ್ತೆ. ಅದರ ನಂತರದಲ್ಲಿ ನಮಗೆ ಪ್ರಸಾದ ವ್ಯವಸ್ಥೆ ಮಾಡ್ಲಿಕ್ಕೆ ಅಂದರೆ ಆ ಟೈಮಿಗೆ ಫಿಕ್ಸ್ ಮಾಡಿದ್ದಾರೆ. ಅದರ ನಂತರದಲ್ಲಿ ಕಷ್ಟ ಆಗುತ್ತೆ. ಅಂತ ನಂತರ ಬರೋರು ದಯವಿಟ್ಟು ವ್ಯವಸ್ಥೆಗಳನ್ನು ಮಾಡಿಕೊಂಡೇ ಬರಬೇಕು. ಇಲ್ಲಿ ಯಾವುದೇ ರೀತಿಯ ವ್ಯವಸ್ಥೆಗಳು ಸಿಗೋದಿಲ್ಲ. ನಂತರ ಕ್ಷೇತ್ರದ ಬಗ್ಗೆ ಯಾವುದೇ ರೀತಿ ಹೆಚ್ಚಿನ ಮಾಹಿತಿ ಏನಾದರೂ ಅಮ್ಮನ ಕ್ಷೇತ್ರದ ಬಗ್ಗೆ ಬೇಕಾದರೆ ದಯವಿಟ್ಟು ನೀವು ಅಮ್ಮನವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಂಥ ವೆಬ್ಸೈಟ್ಗಳಿದ್ದಾವೆ, ಅಮ್ಮನವ್ರ ಫೇಸ್ಬುಕ್ ಪೇಜ್ ಇದೆ, ಎಲ್ಲದೂ ಅಮ್ಮನ ಬಗ್ಗೆ ಸಂಪೂರ್ಣವಾಗಿ vadanbailu padmavati ಬಗ್ಗೆ ನಿಮಗೆ ಎಲ್ಲ ಮಾಹಿತಿಗಳು ಸಹ ಸಿಗುತ್ತೆ. ಅದನ್ನು ಫಾಲೋ ಮಾಡಿ. ಫೇಸ್ಬುಕ್ ಪೇಜಲ್ಲಿ Shri Vadanbailu Padmavathi Devi temple Jog ಅಂತ ಇದೆ. ಯೂಟ್ಯೂಬ್ ಚಾನಲಲ್ಲಿ ಫೇಸ್ಬುಕ್ ಪೇಜಲ್ಲಿ Shri vadanbailu padmavathi devi temple ಅಂತ ಇದೆ. ಯೂಟ್ಯೂಬ್ ಚಾನಲಲ್ಲಿ Shri vadanbailu padmavathi devi temple Jog ಅಂತ ಇದೆ. ಉಳಿದಿದ್ದ ವೆಬ್ಸೈಟಲ್ಲಿ www.vadambailamma.org ಆ ವೆಬ್ಸೈಟಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನಾಗದೋಷ ಏನಾದ್ರು ನಿವಾರಣೆ ಮಾಡೋರಿದ್ರೆ ದಯವಿಟ್ಟು 7 ದಿನ ಮುಂಚಿತವಾಗಿ ನೀವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋಬೇಕು. ಬುಕ್ಕಿಂಗ್ ಮಾಡ್ಕೊಬಂದು ಇಲ್ಲಿ ಅಭಿಷೇಕ ಮಾಡಿಸ್ಬೇಕು. ಯಾಕಂದರೆ ಸ್ವತಃ ನಿಮ್ಮ ಕೈಲೇ ಮಾಡಿಸೋದ್ರಿಂದ ನೀವು ಅಷ್ಟು ಶುದ್ಧವಾಗಿರಬೇಕು. ಎರಡನೇದಾಗಿ ನಮ್ಗೆ ಇಲ್ಲಿ ವ್ಯವಸ್ಥೆಗಳು ಮಾಡ್ಕೋಬೇಕಾಗತ್ತೆ. ನೀವು 7 ದಿನ ಮುಂಚಿತವಾಗಿ ಅಥವಾ ಅದೊಂದು ತಿಂಗಳು ಮುಂಚಿತವಾಗಿ ನೀವು ಯಾವ ಡೇಟಿಗೆ ಬರ್ತೀರಿ ಆ ಡೇಟಿಗೆ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿಕೊಂಡು ಇಲ್ಲಿ ಬಂದು ಅಭಿಷೇಕ ಮಾಡಿಸ್ಕೋಬೇಕು. ಇನ್ನೊಂದು ವಿಶೇಷ ಏನಂದರೆ, ಮಕ್ಕಳಾಗ್ದಿದ್ದವರು ಅಂದ್ರೆ ಎಲ್ಲ ವಿಚಾರವಾಗೂ ಹುತ್ತದ ಮಣ್ಣನ್ನು ಕೊಡ್ತಾರೆ. ಹೆಚ್ಚಾಗಿ ಮಕ್ಕಳು ಮತ್ತು ಮದುವೆ ವಿಚಾರವಾಗಿ ಹುತ್ತದ ಪ್ರಸಾದನ ಉಪಯೋಗ ಮಾಡಿ ಅಂತ ಹೇಳ್ತಾರೆ. ಅಜ್ಜವ್ರು ಕೊಡ್ತಾರೆ ಗುರುಗಳು, ಇಷ್ಟಿಷ್ಟು ದಿನ ತೀರ್ಥ ಮಾಡಿ ಕುಡೀರಿ, ಇಷ್ಟು ತಿಂಗಳ ಸಂತಾನ ಭಾಗ್ಯ ಆಗುತ್ತೆ ಅಂತ ಹೇಳ್ತಾರೆ. 100ರಲ್ಲಿ 90 ಜನಕ್ಕೆ ಆಗುತ್ತೆ. ಇನ್ನು 10 ಜನಕ್ಕೆ ಅವ್ರು ಒಂದ್ ಸತಿ ಬರಬೇಕು ಅಥವಾ 2 ಸತಿ ಬರ್ಬೇಕು, 3 ಸತಿ ಬರ್ಬೇಕು. ಅವ್ರ ಟೈಮ್, ಅವ್ರ ಕರ್ಮ ಅನುಸಾರವಾಗಿ ಅವ್ರಿಗೆ ಫಲ ಸಿಗುತ್ತೆ. ಹಾಗಂತ ಅಮ್ಮನಿಗೆ ಶಕ್ತಿ ಇಲ್ಲ ಅಂತಲ್ಲ, ನಾವು ನಂಬಿಕೆ ಶ್ರದ್ಧೆಯಿಂದ ಒಂದ್ ಸತಿ ಅಲ್ಲ, ಏನು 2 ಸತಿ ಅಲ್ಲ, 3 ಸತಿ ಬಂದು ದೇವಿ ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗಿ ದೇವಿ ಅದಕ್ಕೆ ದಾರಿ ತೋರಿಸ್ತಾಳೆ. ಆ ನಂಬಿಕೆ ಇಟ್ಕೊ ಬನ್ನಿ, ಅನುಕೂಲ ಆಗೇ ಆಗುತ್ತೆ. vadanbailu padmavathi ಅಮ್ಮನವರ ಮಹಿಮೆ ತುಂಬಾ ಇದೆ. ನೀವು ನಿಮ್ಗೆ ಬಂದು ಒಂದು ಸಂಕಲ್ಪ ಪ್ರಾರ್ಥನೆ ಮಾಡ್ಕೊಳ್ಳಿ, ಗೊತ್ತಾಗತ್ತೆ ಮುಂದೆ. ಆ 5 ಬೆರಳು ಸರಿ ಇರಲ್ಲ ಅಷ್ಟೇ. 100 ಜನ ಭಕ್ತರು ಬಂದ್ರೆ ಎಲ್ಲರಿಗೂ ಒಂದೇ ರೀತಿ, ನಮ್ಗೆ ಒಂದೇ ರೀತಿ ಒಂದೇ ತರ ಆಗ್ಬೇಕು ಅಂತ ಇಲ್ಲ. ನಾವೆಲ್ಲ ನೋಡ್ಲಿಕ್ಕೂ ಒಂದೇ ತರ ಇಲ್ಲ, ನಮ್ಮ ಕರ್ಮಗಳು ಸಹ ಒಂದೇ ರೀತಿಯಲ್ಲಿ ಇರಲ್ಲ. ನಾವು ನಮ್ಮ ಪುಣ್ಯದ ಫಲಗಳು ಅವ್ರ ಪುಣ್ಯದ ಫಲಗಳ ಮೇಲೆ ನಮಗೆ ಫಲಗಳು, ದೇವಿ ಕರ್ಣ ಏನೇ ಕೊಟ್ಟರು ದೇವಿ ಅದ್ರ ಮೇಲೆ ನಮಗೆ ಫಲಗಳು ನಮಗೆ ದೊರೆಯುತ್ತೆ. ಅದಕ್ಕೋಸ್ಕರ ಮನಸ್ಸಲ್ಲಿ ದೃಢವಾಗಿ ಪ್ರಾರ್ಥನೆ ಇಟ್ಕೊಳ್ಳಿ, ನಂಬಿಕೆ ಇಟ್ಕೊಳ್ಳಿ, ವಿಶ್ವಾಸ ಇಟ್ಕೊಳ್ಳಿ. ಖಂಡಿತವಾಗೂ vadanbailu padmavathi ಅಮ್ಮನವರು ಬಂದಂಥ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡ್ತಾರೆ.
ನಾವು ರೇಖಾ ಅಂಥೇಳಿ ನಾವು ಬೆಳಗಾವಿಯಿಂದ ಬಂದಿದ್ದೀವಿ.
ಎಲ್ಲರಿಗೂ ನಮಸ್ಕಾರ.
ನಾವು ಇಲ್ಲಿ ಬರ್ತೀವ್ರಿ, ಮೇಲೆ ಮೇಲೆ ಬರ್ತೀವ್ರಿ. ನಮಗಿಲ್ಲಿ ಚಲೋ ಆಗೈತ್ರಿ vadanbailu padmavati. ನಾವು ಬೇಡ್ಕೊಂಡಿದ್ದು ನಮ್ಗೆ ಕೆಲಸ ಆಗೈತಿ.
ಹ್ಞೂ
ಅದಕ್ಕೆ ನಾವು ಏನು ನಾವು ಕೊಡ್ಬೇಕಂತ ನಾವು ಮನಸ್ದಾಗ ಬೇಡ್ಕೊಂಡಿದ್ವಲ್ಲ, ಅದನ್ನ ಇವತ್ತು ಪೂರ್ತಿ ಮಾಡಕ್ಕೆ ಬಂದಿದ್ವಿ.
ಹ್ಞೂ ಹೌದಾ?
ಹಾಂ,
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್?
ಈಗ ನಾವು ಈಗ 4 ವರ್ಷ ಆತ್ರಿ.
ಹೌದಾ?
ಚಲೋ ಆಗೈತ್ರಿ, ಒಳ್ಳೇದೈತಿ.
ಚೆನ್ನಾಗಿದೆ. ಹ್ಞೂ.
ದೇವಿ ಎಲ್ಲರಿಗೂ ಕರುಣೆ ತೋರಿಸ್ತಾಳ್ರಿ.
ತುಂಬ ಎಲ್ಲ ತಾಯಿ ಒಳ್ಳೇದು ಮಾಡೋವಳೆ. ತಾಯಿ ತುಂಬ ಎಲ್ಲ ಒಳ್ಳೇದು ಮಾಡೋವಳು.
ಹಾಂ, ಮಾಡ್ತಾಳ್ರಿ ಎಲ್ಲರಿಗೂ. ಸತ್ಯ ಐತ್ರಿ ದೇವಿ, ದೇವಿ ಸತ್ಯ ಐತ್ರಿ.
ಸತ್ಯ ಇದೆ.